लगा दरवान छ ಆಮೇಲೆ
ಅಪ್ಪು ನಿಮ್ಮ
ಏ ಅಣ್ಣ,
ಸರ್,
ಏನಣ್ಣ ನಿನ್ನ ಹೆಸರು?
ನಿಮ್ಮ ಹೆಸರೇನು?
ಚಂದ್ರಕಾಂತ್.
ಏನಾಗ್ಬೇಕಣ್ಣ ಹುಡುಗಿ ನಿಮ್ಗೆ?
ಅವು ನಮ್ಮ ತಮ್ಮ.
ಅವ್ನ ತಮ್ಮನ ಮಗಳ?
ಹಾಂ ಹಾಂ ತಮ್ಮನ ಮಗಳು.
ಏನಾಯ್ತು ರಾತ್ರಿ ಅಣ್ಣ?
ಅದು ಎಕ್ಸಿಬಿಷನ್ ಹೋಗಿದ್ದೆವು, ಅವು ಹೋಗಿರು ಮಾರ್ಲಾಕ.
ಹ್ಮ್
ನಾವು ಅಂದ್ರೆ ಬನ್ನಿ ಮಂಟ ಹೋಗ್ತೇವೆ ಮಾರ್ಲಾಕ.
ಹ್ಮ್
ಅವರು ಬಂದು ಕಾಸಿ ಮಕ್ಕೊಂಡ್ರ, ನಾವು ಬಂದು ಕಾಸಿ ಮಕ್ಕೊಂಡು ಬಿಟ್ಟಿದ್ದೆವು.
ಎಷ್ಟೊತ್ತಿಗೆ?
ರಾತ್ರಿ ಒಂದು ಹನ್ನೆರಡು ಹನ್ನೆರಡಕ್ಕೆ
ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡ್ತಿದ್ರಿ ಮಾಡ್ತಿದ್ರು.
ಹನ್ನೆರಡು ಗಂಟೆಗೆ.
ಹಾಂ ಹನ್ನೆರಡುವರೆಗೆ ತನಕ ಕಾರ್ಬಾರ್ ಮಾಡ್ತಾವೆ. ಮಾರು ಕಾಸಿ ಬಂದು ಕಾಸಿ ಊಟ ಗೀಟ ಮಾಡಿ ಮನ್ಕೋತೇವೆ ನಾವು.
ಓಕೆ.
ಅದು ರಾತ್ರಿ ಏನಾಗ್ಯದ ಏನಲ್ಲ ನಮ್ಗೂ ಗೊತ್ತಿಲ್ಲ. ನಾವು ಆ ಕಡೆ ಮಕ್ಕೊಂಡಿದ್ದೆವು, ಅವರು ಇಲ್ಲಿ ಮಕ್ಕೊಂಡಿದ್ದು.
ಹ್ಮ್ ಹ್ಮ್ ಹಾಂ
ಮಳೆ ಬತ್ತು, ಮಳೆ ಬರೋಣ ಅವ್ರ ಮಕ್ಕಳಿಗೂ ಎಚ್ಚರಿಕೆ ಮಾಡಿದ್ರು. ಅವಾಗ ಗೊತ್ತಾಯಿತು, ಏ ಹುಡುಗಿ ಎಲ್ಲಿ ಅನ್ನೋದು ಕಾಸಿ ಗೊತ್ತಾಯಿತು.
ಹನ್ನೆರಡು ಗಂಟೆವರೆಗೂ ಇತ್ತು ಹುಡುಗಿ.
ಹಾಂ, ಅವಾಗಿತ್ತು.
ಹ್ಞೂ ಇತ್ತು ಸರ್, ಇತ್ತು.
ಹ್ಮ್ ಹಾಂ
ಅಂದ್ರೆ ಆ ಟೆಂಟಲ್ಲಿ
ಅವಾಗ ಊಟ ಗೀಟ ಮಾಡಿ ಮನ್ಕೊಂಡಿದ್ದೆವು.
ಹಾಂ
ಮನ್ಕೊಂಡು ಅದು ಮೂರು ಗಂಟೆಗೆ ಹೋಗಿದ್ವು, ನಾಲ್ಕು ಗಂಟೆಗೆ ಹೋಗಿದ್ವು, ಅದು ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಮಳೆ ಬತ್ತು, ಮಳೆ ಬರೋ ಟೈಮಿಗೆ ಗೊತ್ತಾಯಿತು.
ಇದು ಮಳಿ ಬಂದ ಬಲ್ಕ ಗೊತ್ತಾಯ್ತು.
ಓಕೆ.
ಅವರು ಅವ ಅಪ್ಪ ಅಮ್ಮ ನೋಡಿದ್ರು ಅವಾಗ,
ಬರ್ಲಕ್ಕೆ
ಹ್ಮ್
ಏ ನಮಗೆ ಹುಡುಗಿಯಲ್ಲಿ ಅಂತ ಕಾಸಿ ಅವಾಗ ವಿಚಾರ ಆಯಿತು.
ಓಕೆ. ಅವ್ರ ಜೊತೆಲಿ ಎಷ್ಟು ಜನ ಇದ್ರು?
ಅವ್ರು ಆಳದ ಬಳಕೆ ಆಗ ಗೊತ್ತಾಯ್ತು ಸರ್.
ಅವರು ಎಷ್ಟು ಜನ ಇರ್ತಿದ್ರು?
ಟೆಂಟ್ ಟೆಂಟಲ್ಲಿ ಎಷ್ಟು ಜನ ಇರ್ತಿದ್ರು ಅಂತ?
ಐದು ಮಂದಿ, ಐದು ಎಂಟು ಮಂದಿ.
ಅವರು
ಯಾರ್ಯಾರು?
ಅವರು ನಮ್ಮ ತಮ್ಮ ಒಬ್ಬ, ಅವ್ರ ಮನೆಯವರು,
ಹಾಂ
ಅವ್ರ ಮಕ್ಕಳು.
ಅವ್ರ ತಾಯಿ, ಅವ್ರ ಮಕ್ಕಳು
ಹಾಂ
ಮಕ್ಳು ಎಷ್ಟು ಜನ?
ಐದು.
ಐದು ಜನ.
ಹಾಂ, ಅವ ಕಾಕ ಒಬ್ಬ
ಅವ್ರ ಕಾಕ ಒಬ್ಬವನ ಜೊತೆಗೆ
ಹಾ,
ಓಕೆ.
ಜೊತೆ ಅಷ್ಟೇ.
ಮುತ್ಯ ಅನ್ನ ಅಲ್ಲಿ.
ಅಂದ್ರೆ ಗಂಡು ಮಕ್ಳು ಇದ್ರು.
ನೀವು ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು ಮೈಸೂರಿಗೆ?
ಇಲ್ಲಿ ಒಂದು ಇಪ್ಪತ್ತು ದಿನ ಆಯ್ತು ನಮಗೆ.
ಇಪ್ಪತ್ತು ದಿನ ಆಯ್ತು. ಇಪ್ಪತ್ತು ದಿನದಿಂದ ಇಲ್ಲೇ ಇರ್ತಿದ್ರಾ?
ಹಾಂ ಹಾಂ ಇಲ್ಲೇ ವರ್ಷ ಬರೋದು, ಇಲ್ಲೇ ಇರೋದು.
ಹ್ಞೂ ಇಲ್ಲೇ ಸರ್.
ಹಾಂ ಹಾಂ
ಏನು ಮಂದಿ ತೊಂದರೆಗಿಲ್ಲ, ಏನಿಲ್ಲ.
ಹಾಂ ಹಾಂ
ಇದು ಅಚಾನಕ್ ಆಯಿತು. ಅದೇ ನಾವು ಪರೇಶಾನ್ ಆಗ್ತಾಯಿದೆ, ಹಿಂಗೆ ಯಾಕೆ ಆಯಿತು.
ನಮ್ಮ ಗುಲ್ಬರ್ಗ ಹೆಂಗದ ಹಂಗೆ ಇಲ್ಲಿನೂ ಹಂಗೆ ಅದ, ಚೆನ್ನಾಗೇ ಅದ.
ನಿನ್ನ ಹೋಗೋ ನಿನ್ನ ಚಾಮುಂಡಿ ಹೋಗಿ ಅಲ್ಲಿ ಎಲ್ಲ ದರ್ಶನ ಗಿರ್ಶನ ಮಾಡಿ ಬಂದು ಮನ್ಕೊಂಡಿದ್ದೆವು.
ಹಾಂ ಹಾಂ ಹಾಂ.
ಮುಂಜಾನೆ ಹೋಗೋ ಹೋಗೋದು ಒಂದು ಗಂಟೆಗೆ ಗಾಡಿ ಇತ್ತು ನಮ್ಮದು.
ಈ ಮಗು ಇದಾಗಿತ್ತಲ್ಲ, ಹೆಂಗೆ ಹೆಂಗಿತ್ತು ಆ ಮಗು ಬೆಳಗ್ಗೆ ನೋಡಿದಾಗ ನೀವು?
ಅಯ್ಯೋ, ನಾವು ನೋಡಿಲ್ಲ ಸರ್.
ನಾವು ಬೆಳಗ್ಗೆ ಈಗ ಬೆಳ ಅಲ್ಲಿ ನೋಡಿದೆವು ನಾವು, ಅಲ್ಲಿ ಒಳಗೆ ಬಿದ್ದಿದ್ದು ನೋಡಿದೆವು ಅಷ್ಟೇ, ಅಲ್ಲಿ ಹೊರಗೆ.
ಅಲ್ಲ ಬಾ, ಯಾವ್ದ್ರೊಳಗೆ? ಓಕೆ. ಹಾ,
ಈಗ ನೀವು ಮಲಗಿದ್ರಲ್ಲ, ಮಲಗಿತ್ತಲ್ಲ ಹುಡುಗಿ, ಮಲಗಿದ್ದಿಂದ ಎಷ್ಟು ದೂರದಲ್ಲಿ ಸಿಕ್ತು?
ಹಾಂ
ಮಿನಿಮಮ್ ಒಂದು ಐವತ್ತು ಮೀಟ್ರ್ ಅಷ್ಟೇ, ಒಂದು ಐವತ್ತು ಮೀಟ್ರ್ ಅಷ್ಟೇ ಇಲ್ಲಿಂದಲ್ಲೇ, ಒಂದು ಐವತ್ತು ಮೀಟ್ರ್ ಅಷ್ಟೇ.
ಹಾಂ ಇಲ್ಲಿಂದ ಅಲ್ಲಿ ತನಕ ಅಷ್ಟೇ.
ನಿಮ್ಗೆ ಅಲ್ಲಿ ಯಾರು ಬೇರೆಯವ್ರು ಯಾರು ಬಂದು ಓಡಾಡಿದ್ದು ಮಾಡಿದ್ದು ನೋಡಿದ್ರಾ?
ಇಲ್ಲ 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 ಇಲ್ಲ, ಅಂಥದ್ದಿಲ್ಲ,
ಇಲ್ಲ ಸರ್, ಇಲ್ಲ,
ಹಾ ಹಾ.
ಏನಿಲ್ಲ ಅಂಥದ್ದು.
ಅಲ್ಲ, ಈಗ ಇಪ್ಪತ್ತು ದಿವಸದಿಂದ ಇಲ್ಲೇ ಉಳ್ಕತ್ತಿದ್ರಲ್ಲ,
ಯಾರು?
ಹಾಂ, ಯಾರು ಯಾರಿಲ್ಲ ಸರ್, ಯಾರಿಲ್ಲ,
ಯಾರ ಸುಮ್ಮನೆ ಯಾರು ಓಡಾಡೋರು ಅದು ಇದು ಆ ಥರ ಯಾರು ಓಡಾಡ್ತಿದ್ರು?
ಯಾರೂ ಇಲ್ಲ ಸರ್.
ಯಾರು ಯಾರು ನೋಡಿಲ್ಲ ನಾವು.
ಹಾ
ಮಕ್ ನಾವು ಮಕ್ಕೊಂಡಿದ್ದೆವು, ಯಾರಿಗೆ ನೋಡ್ಬೇಕು ನಾವು?
ಹಾ ಹ್ಮ್.
ಯಾರಿಗೆ ನೋಡಿಲ್ಲ. ಇವ ಇದ್ದ ನಾವು ಅಂತ ಯಾರು ನೋಡಿಲ್ಲ ನಾವು.
ನಿಮ್ಮ ಹೆಸರು?
ಚಂದ್ರಕಾಂತ್, ಚಂದ್ರಕಾಂತ್.
ಚಂದ್ರಕಾಂತ್.